ಆಮೇಲೆ ಏನು ಕರಿ ಕರಿಗಾಗೈತೆ?
ಹೆಸರು ಬೇಳೆ ಬೇಯಿಸಿರೋದು.
ಸಾರು ಯಾಕೆ ತಗೋತಾ ಇದೀಯ? ಅದೆಲ್ಲ ಸರಿ.
ಏನ್ ಮಾಡ್ಲಿ?
ಗೈಸ್, ನಾವು ಅರ್ಜೆಂಟಲ್ಲಿ ಎಲ್ಲೋ ಹೋಯ್ತಾ ಇದೀವಿ. ಅನ್ನ ಬಂತು, ನಾನು ಮಾಡಿದೆ ಅನ್ನ. ಬೆಳಗ್ಗೆಯಿಂದ ಮಧ್ಯಾಹ್ನ ಅನ್ನ ಉಂಡಿಲ್ಲ, ಇವಾಗ ಅನ್ನ ಉಣ್ತೀನಿ. ಅಮ್ಮ, ಗೋರಿ ಗೋರಿ ಆಗ್ತಾ ಇದೆಯಲ್ಲಮ್ಮ, ಗೋರಿ ಗೋರಿ ಹಂಗಾಕು. ಮತ್ತೆ ತುಪ್ಪ ಕಣ್ಣ.
ಆದ್ರೂ ಸೌಟಲ್ಲಿ ಎತ್ತಿ ಒದ್ದೆ ಬಿಡೋಣ ಅನಿಸ್ತದೆ.
ಅವ್ವ, ಬೋಸೆ ಬೋಸೆ ಬಗಿತಾ ಇದೆಯಲ್ಲ. ಈಗ ಹೋಗ್ಬೇಕು, ಟೈಮ್ ಆಯ್ತು. ಆದ್ರೂ ನಾನು ತುಪ್ಪ ಹಾಕತ್ತೀನಿ ಗೈಸ್. ತುಪ್ಪ ಉಪ್ಸಾರು ಇವಾಗ ತಿನ್ಕೊಂಡು ಹೋಗಾಡೋದೆ. ಟ್ರೈನಿಗ ಇಲ್ಲ ಟ್ರೈನಾ? ಗೈಸ್, ನನ್ನ ತಮ್ಮ ನನಗೆ ಕೊಟ್ಟಿರೋ ಏನದು VIP trolley bag ಶೋಕಿಗೆ ತಗೊಂಡೋಯ್ತವನೆ. Hey guys, welcome back to my YouTube channel Nithyashree. ನಾವಿವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ, ರೋಹನ್ ಒಂದು ಲಗೇಜ್ ಇಟ್ಕೊಂಡವನೆ, ಮತ್ತೆ ಅಮ್ಮ ಒಂದು ಲಗೇಜು, ಮಾನ್ಯ ಅವಳವ್ರ ಅವ್ರವ್ರ ಲಗೇಜ್ ಅವ್ರವ್ರು ಇಟ್ಕೊಂಡವ್ರೆ. ಸೊ ನಾನು ಇಲ್ಲಿ ನೋಡಿ ನೇತಾಕೊಂಡಿದ್ದೀನಿ ಮೂಟೆ ಬ್ಯಾಗ್ನ.
ನಂದು ಬ್ಯಾಗ ಕಾಲೇಜ್ ಬ್ಯಾಗ ಒಂದೇ.
ನಿಂದು ಸುಮ್ಮನೆ ಗೈಸ್, ಎಷ್ಟು ಬೇಕೋ ಅಷ್ಟು ಬಟ್ಟೆ ತಗೋತಾ ಇದೀವಿ. ಸೊ ನಾವಿವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಂದ್ರೆ ಹೋದಾಗ ಹೇಳ್ತೀನಿ. ಗೈಸ್, ನನ್ನ ತಮ್ಮ ಸೋಂಪ ದೀಪಾವಳಿಗೆ ಸೋಂಪ ಪುಡಿ ಕೊಟ್ಟಿದ್ರು, ಅದನ್ನು ತಿನ್ಕೊಂಡ್ಬಿಟ್ಟವನೆ. ಆಮೇಲೆ ಮೈಸೂರು ಪಾಕ್ ಕೊಟ್ಟಿದ್ರು, ಅದನ್ನು ತಿನ್ಕೊಂಡ್ಬಿಟ್ಟವನೆ.
ಇವಳಿಗೂ ಕೊಟ್ಟ ಅವಳೆ.
ಹಾ, ಕೊಟ್ಟ ಅಮ್ಮ ಎಷ್ಟು ಕೊಟ್ಬಿಡ್ತೀನಿ ಅಮ್ಮ?
ಎರಡು
ಎರಡೆರಡ.
ಇನ್ನೆಷ್ಟು ಕೊಟ್ಟರು? ಇದು ಎರಡಲ್ಲೇ ಒಂದ್ ತಿಂದೆ ಅವತ್ತೇ ನೀನೆ ಬೇಡ, ನಾನು ಚೆನ್ನಾಗಿಲ್ಲ ಅಂತ ಹೇಳಿಲ್ವಮ್ಮ?
ಹ್ಮ್ ಅಮ್ಮ, ನಾನು ಆಮೇಲೆ ತಿಂತೀನಿ ಅಂತ ಹೇಳಿದ್ದವನ್ಗೆ. ಖಾಲಿ ಬ್ಯಾಗು ನಂದೇ, ಬಟ್ಟೆ ಇರೋದು ಮಾತ್ರ ಅವಂದು. ನಾನ್ ಮಾತ್ರ ಇದು ಹೊತ್ಕೊ ಬರ್ಬೇಕು. ಹಿಂಗೆ ಗೊತ್ತಾ ನೀನು ರೋಹನ?
ಯಾಕೆ ಗೊತ್ತಿರೋದು ನಂಗೆ ಮಾತ್ರ ಇದು.
ಹ್ಞೂ ಲಾಕ್ ಓದ್ತೀವಿ, ಒಬ್ಬನ್ ಬಾರಿ ಗೊತ್ತು. ಏನ್ ಗೊತ್ತಾ ಗೈಸ್, ನಾವಿವತ್ತು ಯಾವತ್ತೂ ಹೋಗ್ದಿರೋ ಜಾಗಕ್ಕೆ ಹೋಗ್ತಾ ಇದೀವಿ. ಫಸ್ಟ್ ಟೈಮ್ ಹೋಗ್ತಾ ಇದೀವಿ.
ಯಾವ್ದಾರ
ಅಮ್ಮ, ಯಾವತ್ತೂ ಹೋಗ್ದಿರೋ ಜಾಗಕ್ಕೆ ಮೀನ್ಸ್ ಫಸ್ಟ್ ಟೈಮ್ ಹೋಗ್ತಾ ಇರೋದು ಅಂತ.
ಟ್ರ್ಯಾಕ್ಟರ್ ಅದು
ಈ ರೋಡಲ್ಲಿ ಇವನು ಟ್ರಾಲಿ ಬ್ಯಾಗ್ ಎಳ್ಕೊಂಡು ಹೋದಾನಂತೆ. ಏನ್ ಗೊತ್ತಾ ಗೈಸ್, 2025 ಅಲ್ಲಿ ನಾವ್ ಯಾವ್ಯಾವ ಜಾಗಕ್ಕೆ ಹೋಗಿಲ್ಲ ಅದಕ್ಕೆಲ್ಲ ಹೋಗ್ತಾ ಇದೀವಿ ನಾವು.
ಇದ್ರೆ ನಿಮ್ದೇ ಓದ್ಕೋಬೇಕು.
ಸೀರಿಯಸ್ಲಿ, ನಾವ್ ಯಾವ್ಯಾವ ಜಾಗಕ್ಕೆ ಹೋಗಿಲ್ಲ ಅದಕ್ಕೆಲ್ಲ ಇವಾಗ ಹೋಗ್ತಾ ಇದೀವಿ. 2025 ಅಲ್ಲಿ ಜಾತಕದ.
ಸ್ವೆಟರ್ ತಗೊಂಡ ವೆರಿ ಗುಡ್. ಚಳಿ ಸಾಯಿ
ಗೈಸ್, ಈ ಮೆಟ್ಲುನ ಈ ಲಗೇಜ್ನ ಇಟ್ಕೊಂಡು ಹೋಗಕ್ಕಾಗಲ್ಲ ಅಂತ ನಾವು ಡೆಡ್ ಎಂಡ್ಗೆ ಹೋಗಿ ಅಷ್ಟು ದೂರ ನಡ್ಕೊಂಡು ಹೋಗಿ ಆ ಕಡೆಗೆ ಬರ್ತೀವಿ.
ನಿಮ್ಮ ಅಪ್ಪ ಹೊಟ್ಟೆ
ಆ ಕಡೆಗೆ ಬರೋದು ಟ್ರೈನು, ಬೆಂಗಳೂರು ಟ್ರೈನು. ಬೆಂಗಳೂರಿಗೆ ಹೋಗಿ ಆಮೇಲೆ ಇನ್ನೊಂದು ಟ್ರೈನ್ ಹತ್ಬೇಕು ಗೈಸ್. ಯವ್ವಾ,
ಯಾಕಪ್ಪ ಮಂಡಿ ಮೇಲೆ
ಹ್ಞೂ, ನಮ್ಮ ಅಂಕಲ್ ಒಳ್ಳೆ ಬೆಂಗಳೂರಿಗೆ ಬುಕ್ ಮಾಡೋರು. ಅಯ್ಯೋ, ವ್ಲಾಗ್ ಹೆಂಗ್ ಬತ್ತದು ಗಾಯ್ಸ್? ವಾಸನೆ ಬರ್ತಾ ಇದೆ ಗಾಯ್ಸ್. ಅಮ್ಮ, ನಂಗೆ ಐತಾನೆ ಇಲ್ಲ, ನಂಗೆ ವಾಸನೆ ಆಗಲ್ಲ ಮೊದ್ಲೇ. ಆಮೇ ಇಲ್ವೋ ಗೈಸ್, ಈ ಟ್ರಿಪ್ಪು ಬೇಡ, ಹಿಂಗ್ ಒತ್ಕೋ ಹೋಗೋ ಸಬಸನು ಬೇಡ. ಅಲ್ಲೋಡ್ರಿ ನಮ್ಮ ಅಮ್ಮನ. ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ಯಾಕೋ ಡಬಲ್ ಕೆಲಸ ಮಾಡಿಸ್ತೆ ನಂಗೆ.
ಅಮ್ಮ ಎತ್ತ ಕೈತಿಲ್ಲ ಕಡೆ ಕ್ವಾಣ ಏನ್ ತುಂಬೋದ ಅಕ್ಕ. ಅಯ್ಯೋ
ಕೊಡು ಈ ಕಡೆ ಯಾಕೋ ಇಟ್ಕಳೆ. ಈ ಕಡೆ ಇಟ್ಕೊ.
ಇದು ಬೇರೆ ಗತಗತ ವಾಸನೆ ಇಲ್ಲಿ.
ಮಾತೇ ಇಲ್ಲ.
ಗೈಸ್ ವ್ಲಾಗು ಮಾಡಬೇಕು, ಈ ಲಗೇಜ್ನು ಇಟ್ಕೋಬೇಕು ಅಂದ್ರೆ ಕಷ್ಟ ಗೈಸ್. ನೋಡಿ ಗೈಸ್ ಮಂಡ್ಯನ ನೋಡಿ, ಮಂಡ್ಯ ಮಂಡ್ಯ ದಬಾಕ ಬಿಟ್ಟದ ಕಣಜಿ ಹಿಂಗೆ ಹಿಂದಕ್ಕೆ. ಗೈಸ್ ಇವಾಗ ಟ್ರೈನ್ ಇರೋದು ಎಷ್ಟು ಗಂಟೆಗೆ ಅಂತಂದ್ರೆ 7:15 ಇರೋದು. ಇವಾಗ 6:40 ಇನ್ನೂ ಇಲ್ಲೇ ಐತಿ. ಇನ್ನೂ ಎಷ್ಟು ಗಂಟೆ, ಇನ್ನೂ 40 ನಿಮಿಷ ವೇಟ್ ಮಾಡ್ಬೇಕು ಅಲ್ವಾ ಅಜ್ಜಿ? ಯಾಕಜ್ಜಿ ಸಪ್ಪಗಾಗ್ಬಿಟ್ಟಿದ್ಯಾ? ಏನಾಯ್ತು ಏನಾಯ್ತಜ್ಜಿ ಸಪ್ಪಗಾಗ್ಬಿಟ್ಟಿದ್ಯಾ? ಆಡಕನ ಯಾರು ಯಾರು ಗೀಚಿ ಹೋದ ಏನಜ್ಜಿ?
ಹಾಳು ಹಣೆಯ ಬರಹ.
ಬರ್ ಅಜ್ಜಿ ಇದ್ಯಾಕೆ ಸಪ್ಪಗಾಗ್ಬಿಟ್ಟಿದ್ಯಲ್ಲ? ಗೈಸ್ ನಮ್ಮ ಅಜ್ಜಿಗೆ ಟೆನ್ಷನ್ ಆಗ್ಬಿಟ್ಟೈತೆ ಜೀವನ. ಸೀರೆ ತಂಡಿದ್ಯಾ?
ಒಂದೇ ಒಂದ್ ತಗೊಂಡ್
ಒಂದೇ ಒಂದ್ ತಂಡ, ಎರಡು ತಗೋಬೇಕು ತಾನೆ. ಗೈಸ್ ಈ ಟ್ರೈನ್ ಅಂತ ಹತ್ತಕ್ ಹೋಗಿದೆ, ಆದ್ರೆ ಈ ಟ್ರೈನ್ ಅಲ್ಲ.
ತೋರ್ಸೆ.
ರೋ ಹಿಂಗ್ ತೋರ್ಸೆ ಅಂತೆ ತೋರ್ಸೆ. ಸೊ ಗೈಸ್ ಅಷ್ಟೊಂದು ಲಗೇಜ್ ಐತೆ. ಗೈಸ್ ಟೈಮು 7 ಗಂಟೆ ಆಯ್ತಾ ಬತ್ತು, ಇನ್ನೂ ಟ್ರೈನ್ ಬಂದಿಲ್ಲ. ಇದು ಬೆಂಗಳೂರ್ದೇ ಬಟ್ ಬೇರೆದು, ಯಶವಂತಪುರಾಗ ಹೋಗೋ ಟ್ರೈನು ಇನ್ನೂ ಬೇರೆದು ಬರುತ್ತೆ. ಎಷ್ಟು ಉದ್ದ ಆಯ್ತಲ್ವಮ್ಮ ಟ್ರೈನು ಯವ್ವಾ. ಗೈಸ್ ಇವಾಗ ಟ್ರೈನ್ ಬರುವ ಹೊತ್ತು, ಬಟ್ ನಾವು ಕಾಯ್ತಾ ಇದೀವಿ, ಇನ್ನೂ ಬರ್ತಾ ಇಲ್ಲ. ಎದುಳಿಸಿದ್ರು ಆದ್ರೂ ಬರ್ತಾ ಇಲ್ಲ. ಹಾ ಗೈಸ್ ನಾವಿವಾಗ ಟ್ರೈನಲ್ಲಿದ್ದೀವಿ. ಯಾಕೆ ಕಾಣಿಸ್ತಾ ಇದ್ದೀನ ನಾನು? ಗೈಸ್ ನಾವಿವಾಗ ಟ್ರೈನ್ ಹತ್ತಿದ್ವಿ. ಎಲ್ಲರೂ ಮಲ್ಕೊಂಬಿಟ್ಟವ್ರೆ. ಎಲ್ಲಿಂದ ಅಂತಂದರೆ ಮಂಡ್ಯದಿಂದ ಇವಾಗ ಬೆಂಗಳೂರು. ಸೊ ಬೆಂಗಳೂರಿಗೆ ಹೋದ್ಮೇಲೆ ಇನ್ನೊಂದು ಟ್ರೈನ್ ಹತ್ತಬೇಕು. ಯಶವಂತಪುರದಲ್ಲಿದೆ ಟ್ರೈನ್. ಇವ್ನು ನೋಡಿ, ಇವ್ನು ಫೋನ್ ನೋಡ್ತವನೆ. ಅಲ್ಲಿ ನೋಡಿ ನಮ್ಮ ಆಂಟಿ ಮತ್ತು ನಮ್ಮ ಮನೆಯವರೆಲ್ಲ ಆ ಕಡೆ ಇದ್ದಾರೆ. ಏನು ಗೊತ್ತಾ, ಟ್ರೈನಲ್ಲಿ ಹಿಂಗೆ ಲೈಟ್ ಹಾಕ್ಬೇಕಲ್ಲ, ಕಾಣಿಸಲ್ವಲ್ಲ ವೀಡಿಯೋ, ಆವಾಗ ಎಲ್ಲ ಈ ಕಡೆನೇ ನೋಡ್ತಾರೆ. ಆಮೇಲೆ ಟಾರ್ಚ್ ಆನ್ ಮಾಡಿದ್ರು ಬೈತಾರೆ, ಕಣ್ಣಿಗೆ ಹೊಡೆಯುತ್ತಲ್ಲ ಒಬ್ಬೊಬ್ಬರು ಇರಿಟೇಟ್ ಮಾಡ್ಕೊಳ್ಳೋರು. ಸೊ ಎಲ್ಲ ಅಲ್ಲಿ ಕೂತವ್ರೆ. ರಿಸರ್ವೇಷನ್ನ ನಾವು ಮಂಡ್ಯದಿಂದ ಬೆಂಗಳೂರಿಗೆ ಮಾಡಿರಲಿಲ್ಲ, ಬೆಂಗಳೂರಿಂದ ರಿಸರ್ವೇಷನ್, ಇಲ್ಲಿ ಜನರಲ್. ಗೈಸ್ ಯಶವಂತಪುರದಲ್ಲಿ ಟ್ರೈನ್ ಇಳ್ದಿದ್ವಿ.
ಟ್ರೈನು ಕೂತವಳೆ.
ಮಂಡ್ಯದಿಂದ ಯಶವಂತಪುರಕ್ಕೆ ಬಂದ್ವಾ.
ಇರೋದು ವಿಡಿಯೋ ಮಾಡ್ತವಳೆ.
ಇಡೀ ಅದ
ಸುಮ್ನೆ ಗೈಸ್ ಗೈಸ್
ಬೈತಾ ಇದೆಯಾ ಅಂತ ಹೇಳ್ತೀನಿ ತಡಿ.
ಶಾಂತಮ್ಮ ನೀವ್ ಅನ್ಕೊಂಡಿರಂಗಲ್ಲ ಗೈಸ್, ಬೈತಾಳೆ.
ಹೆಂಗೆಂಗೋ ಹಂಗ ಇಟ್ಕೋಬೇಡ ಕಣೆ.
ಹುಡನ ಬ್ಯಾಡವಂತೆಲ್ಲ ಜಿ.
ಗೈಸ್, ಮಂಡ್ಯದಿಂದ ಯಶವಂತಪುರಕ್ಕೆ ಬಂದ್ವಾ. ಆಲೇ ಟೈಮು 10:30 ಆಯ್ತಾ ಬತ್ತು. 11 ಗಂಟೆಗೆ ಇರೋದು ಟ್ರೈನು. ಸೊ ಇವಾಗ ನಾವು ಪುಳಿಯೋಗರೆ ತಿಂತಾ ಇದೀವಿ. ಇಲ್ಲೇ ಮನೇಲಿ ಮಾಡ್ಕೊಂಡ್ ಬಂದಿರೋ ಪುಳಿಯೋಗರೆ. ಎಲ್ಲಾರು ನೋಡಿ, ನಮ್ಮ ಮನೆಯವರೆಲ್ಲ ಇಲ್ಲೆಲ್ಲ ಊಟ ಮಾಡ್ತವ್ರೆ. ಎಷ್ಟೊಂದ್ ಜನ ಎಲ್ಲ. ಹಾ, ಶಾಂತಮ್ಮ ತುಂಬಾ ಸಾಫ್ಟ್ ಅನ್ಕೊಂಡ್ಬಿಟ್ಟಿದ್ದೀರಾ. ಸಾಫ್ಟ್ ಅಲ್ಲ ನಮ್ಮ ಅಜ್ಜಿ.
ಗೈಸ್, ಏನಂತಂದರೆ ಯಶವಂತಪುರದಿಂದ ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ಇವಾಗ ಬೇರೆ ಟ್ರೈನು. ಆಲ್ರೆಡಿ 12 ಗಂಟೆ ಆಯ್ತಾ ಬಂತು. ಎಲ್ಲರೂ ಮಲ್ಕೊಂಬಿಟ್ಟವ್ರೆ. ನನಗೆ ವ್ಲಾಗ್ ಮಾಡೋಕ್ಕೂ ಭಯ ಐತೈತೆ. ನನ್ನ ತಂಗಿ ಬೈತವಳೆ ಟಾರ್ಚ್ ಆನ್ ಮಾಡು ಅಂತ. ಟಾರ್ಚ್ ಆನ್ ಮಾಡಿದ್ರೆ ಕಾಣಲ್ಲ, ಏನು ಮಾಡೋದು? ನನಗಂತೂ ಸ್ವಲ್ಪ ಈ ಟ್ರೈನಲ್ಲಿ ಫುಲ್ ನೋಡಿ ಎಲ್ಲ ಮಲ್ಗವ್ರೆ. ನಾನು ಟಾರ್ಚ್ ಆನ್ ಮಾಡಿದ್ರಂತೂ ಸಾಕು ಸಾಕಾದಾಗ ಬೈತಾರೆ ಎಲ್ಲ. ಟಾರ್ಚ್ ಆಫ್ ಮಾಡು, ಟಾರ್ಚ್ ಆಫ್ ಮಾಡು ಅಂತವ್ರೆ. ಮಾತಾಡೋಕ್ಕೆ 5 ನಿಮಿಷ ತಗೊಂಡೆ ನಾನು. ಯಾಕೆ ಗೈಸ್, ನಾವಿವಾಗ ಹೊರಡ್ತಾ ಇದ್ದೀವಿ. ಗೊತ್ತಾಗುತ್ತೆ ಗೈಸ್ ನಿಮಗೆ ಬೆಳಿಗ್ಗೆ ಎಲ್ಲಿ ಹೋಗ್ತಿರೋದು ನಾವು ಅಂತ. ನಾನಿಲ್ಲಿ ಕಳ್ಕಳ್ಳಂಗೆ ವ್ಲಾಗ್ ಮಾಡ್ತಾಯಿದ್ದೀನಿ ಗೈಸ್. ನೇನು ಯಾರಾದರೂ ಬೈತಾರ ಅಂತ ಭಯ ಐತೈತೆ. ಅಂದರೆ ಫುಲ್ ಟ್ರೈನ್ ಕತ್ಲೈತೆ, ನಾನೊಬ್ಳು ಟಾರ್ಚ್ ಹಾಕೊಂಡು ವೀಡಿಯೋ ಮಾಡಿದ್ರೆ ಏನಾಗಲ್ಲ ಹೇಳಿ. ಹಾಂ, ಏನಕ್ಕೆ ಅಂತಂದರೆ ವ್ಲಾಗು ಬೇಡ, ಮಾಡೋದು ಬೇಡ ಅಂತ ಅಂದ್ಕೊಂಬಿಟ್ಟಿದ್ದೆ. ಬಟ್ ಇವಾಗ ನೀವು ವ್ಲಾಗ್ ಕಂಟಿನ್ಯೂಷನ್ ಸಿಗಲ್ವಲ್ಲ, ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಕಷ್ಟ ಆದರೂ. ಇವಾಗ 12 ಗಂಟೆ ಆಗೈತೆ, ಮಲ್ಕೊಳ್ಳೋಣ. Good night, sweet dream, take care, bye bye. ಇಲ್ಲಿ ಪಕ್ಕದಲ್ಲಿ ಹುಡುಗಿರಿದ್ದಾರೆ, ಅವ್ರ ಪಾಡುಗರು ಮಾತಾಡ್ತಾ ಇದ್ದಾರೆ. ಇದ್ಯಾವ್ದು ಲೈಟ್ ಆನ್ ಮಾಡಿದೆ ಅಂತ ಬೈಕತ್ತಾರೇನೋ. ಸೊ ನಾನು ನಿಮಗೆ ಇವಾಗ 12 ಗಂಟೆ ಆಯಿತು, ಬೆಳಿಗ್ಗೆ ಸಿಗ್ತೀನಿ. ಬಾಯ್ ಬಾಯ್.
ಎಲ್ಲ ಬೆಳಗ್ಗೆ ಎದ್ದು ಊತ್ ಊತ್ಕೊಂಡಂಗೆ ಕಾಣ್ತವ್ರೆ. ನಮ್ಗಂತೂ ಅಮ್ಮು ಎಷ್ಟು ಚಳಿ ಗೊತ್ತಾ, ನಂಗೆ ಹಿಂಗ್ ಹಿಡ್ಕೊಂಡೆ ಮಲಗಿದ್ದೀನಿ, ಅದಕ್ಕೆ ಕೈ ನೋಯ್ತಾ.
ಕಡ್ಲೆ
ಇನ್ನು ಯಶ್ಮಿತಾ ಪ್ರಥಮ್ ಪ್ರತಿ ಮಲ್ಗವ್ರೆ. ನಾವು ಎದ್ದು ಈಗ ಎದ್ದು ಇವ್ರು ಇಷ್ಟು ಬೇಗ ಎದ್ದೋಳಿಸ್ರು ನನ್ನ. ಇನ್ನು ಮಲ್ಗೈತೆ.
ನೀನ್ ವಿಡಿಯೋ ಮಾಡಕ್ಕೆ ಮೂಡ್ ಬರ್ಲಿ ಅಂತ ಎದ್ದ.
ಗೈಸ್, ನನ್ನ ಬ್ಯಾಟ್ರಿ ಬೇರೆ ಲೋ, 8% ಇರೋದು ನಿನ್ನೆಯಿಂದ. ಅಂದ್ರೆ ನಿನ್ನೆ ಖಾಲಿ ಹೋಗೋಯ್ತು ರಾತ್ರಿ. ಈಗ ನಾವು ಸದ್ಯದಲ್ಲಿ ಆಂಧ್ರ ಪ್ರದೇಶಕ್ಕೆ ಬಂದಿದ್ದೀವಿ. ನೆಕ್ಸ್ಟ್ ಗೊತ್ತಾಗುತ್ತೆ ಎಲ್ಲಿ ಹೋಗುತ್ತೀವಿ ಅಂತ. ಗೈಸ್, ಈ ಲೊಕೇಶನ್ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ ಗೈಸ್. ನೋಡ್ರಿ, ನಮ್ಮ ಫ್ಯಾಮಿಲಿ ಅವರೆಲ್ಲ ಹೋಯ್ತಾ ಅವ್ರೆ. ಇದೇ ಟ್ರೈನಲ್ಲಿ ನಾವು ಬಂದಿದ್ದು. ಇವಾಗ ಮೂವ್ ಆಯ್ತು. ಜನ ಜಾಸ್ತಿ ಗೈಸ್, ಜಾಸ್ತಿ ಜಾಸ್ತಿ ಜಾಸ್ತಿ.
ಗೈಸ್, ಇವಾಗ ಟ್ರೈನಿಂದ ಇಳ್ದಾಯ್ತು. ಇವಾಗ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ. ಗೈಸ್, ನಾನು ಈ ಜಾಗಕ್ಕೆ ಫಸ್ಟ್ ಟೈಮ್ ಬಂದಿರೋದು. ಟ್ರೈನಲ್ಲಿ ನನಗಂತೂ ಒಸಿ ನಿದ್ದೆ ಬಂದಿರಲಿಲ್ಲ, ಕಣ್ಣೇ ಬಿಡಕೈತೆ ಇಲ್ಲ, ವ್ಲಾಗು ಮಾಡೋಕೈತೆ ಇಲ್ಲ. ಯಪ್ಪ, ಒಸಿ ಜನ ಬಂದಿಲ್ಲ ಗೈಸ್ ಇಲ್ಲಿಗೆ. ನೀವು ಬಂದಿರ್ತೀರಾ ನೋಡ್ರಿ, ಕಮೆಂಟ್ ಹಾಕಿ ಯಾವ ಪ್ಲೇಸು ಅಂತ.
ಅಂದ್ರೆ ಫಸ್ಟ್.
ನಾವು ಇದೇ ಫಸ್ಟು, ಮೊಟ್ಟ ಮೊದಲ ಬಾರಿಗೆ ನಿತ್ಯಶ್ರೀ ಇಲ್ಲಿ ಹಾಜರಾಗಿದ್ದಾರೆ. ತೆಲುಗು ಬರಲ್ಲ, ಚಪ್ಪಂಡಿ ತೆಲುಗು ಚಪ್ಪಂಡಿ. ಯಾ ಗೈಸ್, ನೋಡ್ರಿ, ಇದು ರೈಲ್ವೆ ಸ್ಟೇಷನ್. ನೋಡ್ಕೊಬಿಡಿ, ಕಮೆಂಟ್ ಹಾಕ್ರಿ ಯಾವುದು ಯಾವ ರೈಲ್ವೆ ಸ್ಟೇಷನ್ ಅಂತ. ಗೈಸ್, ಇಲ್ಲಿಂದ ಟಿಟಿಲಿ ಹೋಗ್ಬೇಕು ಅನ್ಕೊಂತೀನಿ. ಯಾ, ಬನ್ನಿ ಹೋಗು. ನಾವಾ 1, 2, 3, 4, 5, 6, 7, 8. ಗೈಸ್, ಇಲ್ಲಿ ಆಟೋ ನೋಡಿ ಹೆಂಗವೆ ಎಲ್ಲ ಆಟೋಗಳು, ಎಲ್ಲೋ ಎಲ್ಲೋ ಕಲರ್, ಗೌರ್ಮೆಂಟ್ ಆಟೋನ. ಗೈಸ್, ನಿಮಗಾಗಲೇ ಗೊತ್ತಾಗ್ಬಿಟ್ಟಿರುತ್ತೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ. ಸೊ ಆದರೂ ನಾನು ಫ್ರೆಶ್ ಆದ್ಮೇಲೆ ನೀಟಾಗಿ ಹೇಳ್ತೀನಿ ಗೈಸ್. ಇವಾಗ ಟಯರ್ಡ್ ಆಗಿದ್ದೀನಲ್ಲ ಅದಕ್ಕೆ. ಸೊ ಯಾ, let's go. ನೋಡ್ರಿ ಹೆಂಗೈತೆ ರೂಮ್ಗಳೆಲ್ಲ. ಇವಾಗ ನಮ್ಮ ರೂಮ್ ಎಲ್ಲಿ ಅಂತ ಹುಡ್ಕೊಂಡು ಹೋಗ್ತಾ ಇದೀವಿ. ನಾನಿವಾಗ ಫಸ್ಟ್ ಕೊಡೋದೇ ರೂಮ್ ಟೂರು. ಯಾಕೆ ಅಂತಂದರೆ ಫಸ್ಟ್ ಆಮೇಲೆ ಕೊಟ್ಟರೆ ಎಲ್ಲ ರೂಮೆಲ್ಲ ಅರ್ಗೆಡ್ಸ್ಬಿಟ್ಟಿರ್ತಾರೆ, ಅದಕ್ಕೆ.